ಜಯಬೇರಿ ಮಾಡ್ಕೊಡ್ತೀನಿ, ಯಾವುದಕ್ಕೂ ಚಿಂತೆ ಬೇಡ ಮಗನೇ ಅನ್ನೋದಾದ್ರೆ ಮಗನ ಮೇಲೆ ಆದಾಗ ಕುರುವೇರು ಕುರು ತಂದಿಲ್ಲ ಮಗ ನಡ್ಸ್ಕೊಂಡು ಹೋಗ್ತಾರೆ. ಮುಂದಿನ ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗ್ತಾರೆ. ಮಾಡ್ತಾರೆ ಮಾಡ್ತಾರೆ. ಏನ್ ಬೇಕು ಮಗ್ಳಿಗೆ ಮನ್ಸ್ಕೊಟ್ಟು ನೀನ್ ಮಾಡಿಸ್ಕೊ ಬಾರವ್ವ.
ಸರ್, ಇವತ್ತು ಇಲ್ಲಿ ತಾಯಿ ಹತ್ರ ನಾವು ಕುರುಹು ಕೇಳಿದ್ರೆ ಆ, ಇದೇ ಮೊಟ್ಟ ಮೊದಲ ಜಾಗ ಸರ್.
ಹೌದು, ಮೊಟ್ಟ ಮೊದಲ ಬಾರಿಗೆ ಕೇಳ್ತಾರೆ.
ಏನ್ ಅನ್ನಿಸುತ್ತೆ ಸರ್ ಈ ಕುರುಹು ಒಂದು ತಾಯಿನೇ ಒಂದು ಉಳ್ಕೊಂಡು ನಿಮ್ಗೆ ಆ ತೆಂಗಿನಕಾಯಿ ಎಲ್ಲಿಟ್ಟಿದೆ ತಂದು ತೋರಿಸಿದೆ, ಏನ್ ಅನ್ನಿಸ್ತಾ ಇದೆ?
ಅಂದ್ರೆ ನಾವ್ ಇದು ನೋಡಿದ್ರೆ ಒಂದು ಪವಾಡನೇ ಅನ್ಬೋದು. ಯಾಕಂದ್ರೆ ಎಲ್ಲೇ ಇರೋದ್ನ ಹುಡುಕೊಂಡು ಕೊಡ್ಕೊಳ್ಳೋದು ಅಂದ್ರೆ ಕಷ್ಟನೇ. ಯಾಕಂದ್ರೆ ನಾವೇ ಇಟ್ಟಿರೋದಾದ್ರೆ ಪರೀಕ್ಷೆ ನಾನು ಹಾಕ್ಲಿ, ಬೇರೆಯವ್ರು ನೋಡಿ ನಾನ್ ಬಂದು ಇವಾಗ ಇಡ್ಬೇಕು ಅಂತ ಹೇಳಿ ಇಟ್ಟಿತ್ತು. ಯಾಕಂದ್ರೆ ಅದು ನಂಬಿಕೆನಾ ಇಲ್ವಾ, ಅದು ಇದು ಶಕ್ತಿ ಒಂದು ಗೊತ್ತಾಗ್ಬೇಕಲ್ವಾ. ನಂಬಿಕೆ ಎಲ್ಲರೂ ಹೇಳ್ಬೋದು ಅಲ್ಲಿ ಇಟ್ಟಿದ್ದೋ ಇಲ್ಲಿ ಇಟ್ಟಿದ್ದು ಅಂತ, ಬಟ್ ಅದು ಶಕ್ತಿ ನಂಬಿದ್ರೆ ಮಾತ್ರ ಗೊತ್ತಾಗುತ್ತೆ. ನಾನು ಪರೀಕ್ಷೆ ಮಾಡ್ಬೇಕು ಅಂತಾನೆ ಹೇಳಿ ಒಂದು ಇಟ್ಟಿದ್ದೆ. ಸೊ ಅದನ್ನ ತಾಯಿ ಹುಡುಕೊಟ್ಟಿತ್ತು. ಅದರಿಂದ ನನಗೆ ಬಹಳ ನಂಬಿಕೆನೂ ಬಂದಿದೆ. ದೈವ ನಾನು ಮೊದ್ಲಿಂದ ಹೇಳ್ಬೇಕು ಅಂದ್ರೆ ನಾನು ದೈವನ ನಂಬ್ತಿರ್ಲಿಲ್ಲ. ಈ ನಡುವೆ ಈ ತರದವೆಲ್ಲ ನೋಡಿದ ಮೇಲೆ ದೈವದ ಮೇಲೆ ನಂಬಿಕೆ ಬರುತ್ತೆ. ಸೊ ಹಾಗಾಗಿ ಹೇಳ್ತೀನಿ, ದೈವ ಇರೋದ್ರಿಂದ ವ್ಯಕ್ತಿ ಜೀವನ ನಡೀತಾ ಇದೆ ಅಂತ ಹೇಳ್ಬೋದು.
ಸರ್, ಎಷ್ಟನೇ ಬಾರಿ ಇಲ್ಲಿ ಬಂದಿದ್ರ ನೀವು?
ನಾನು ರೀಸೆಂಟ್ಲಿ ಒಂದು ದೇ- ಒಂದ್ ಬಾರಿ ಬಂದು ನಮ್ಮ ಅಕ್ಕರ ಜೊತೆ, ನಮ್ಮ ತಾಯಿಯವ್ರ ಜೊತೆ ಬಂದು ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಹೋಗಿದ್ದೆ. ಬಟ್ ಇವತ್ತು ಅಮಾವಾಸ್ಯೆ ಬಾ ತಾಯಿ ಅಂತ ಹೇಳಿದ್ರು. ಆ ದೈವ ಸಂಕಲ್ಪದಿಂದ ಬಂದಿದ್ದೀನಿ. ಇವತ್ತು ಬಂದು ಈ ರೀತಿ ನೋಡಿದ್ದೀನಿ. ಮಹೇಶ್ ಅಂತ.
ಎಲ್ಲಿವರೆಗೂ ಹೆಸರು?
ನಾವು ಇಲ್ಲೇ ಲೋಕಲ್ ಗುಡಮನೆ ಸಂತೋಷ್.